ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ನಡೆಯುವ ಶರಣರ ಹಿಂದೂ ಮಹಾಸಮಾವೇಶದ ಒಂದು ಕಾರ್ಯಕ್ರಮದ ಅಂಗವಾಗಿ ನಮ್ಮ ಬಬಲೇಶ್ವರ ಮತಕ್ಷೇತ್ರದ ಇಬ್ಬರು ಶ್ರೀಗಳು ಇದೇ ತಾನೇ ಪ್ರೆಸ್ ಮೀಟ್ ಮಾಡಿದರು. ಒಬ್ಬರು ಗುಣದಾಳದವರು ಹಾಗೂ ಮಮದಾಪುರದವರು. ನನಗೆ ಭಾಳ ನೋವಿನ ಸಂಗತಿ ಆಗ್ತದೆ. ಯಾಕಂದ್ರೆ ಇವರಿಬ್ಬರು ಶ್ರೀಗಳು ನಮ್ಮ ಧರ್ಮ ಅಥವಾ ಹಿಂದೂ ಸಂಸ್ಕೃತಿ ಅಥವಾ ವೀರಶೈವ ಲಿಂಗಾಯತದ ಪ್ರತಿನಿಧಿಯಾಗಿ ಮಾತಾಡ್ತಾರೆ ಅಂದ್ರೆ ನನಗೆ ಭಾಳ ನೋವಿನ ಸಂಗತಿ ಆಕೈತಿ. ಯಾಕಂದ್ರೆ ಇದು ಮಾಡ್ತಾ ಇರೋದು ನಾವು ಅವ್ರ ಜಾಗೃತಿ, ಜಂಗಮರ ಜಾಗೃತಿ, ಹಿಂದೂ ಜಾಗೃತಿ, ದೇಶದ ಜಾಗೃತಿ. ಯಾವ ಮನೆಯಲ್ಲಿ ಹೊಸ್ತಲು ಪೂಜೆ ಮಾಡ್ತೇವೋ, ಯಾವ ಮನೆಯಲ್ಲಿ ಜಗಲಿ ಪೂಜೆ ಮಾಡ್ತೇವೋ, ಯಾವ ಮಹಿಳೆಯ ಕುಂಕುಮ ಅರಿಶಿನವನ್ನು ಹಚ್ತಾಳೋ ಅಥವಾ ನಾವ್ ಯಾರು ಈ ಬತ್ತಿ ಧರಿಸ್ತೇವೋ ಅಂತಾದನ್ನು ಪುರಸ್ಕರಣ ಮಾಡಾಕ ಈ ಸಮಾವೇಶ ಐತಿ. ನೀವು ಇಬ್ರು ಶ್ರೀಗಳು ಎತ್ತ ಹೊಂಟ್ರಿ ಅಪರ. ನಿಮ್ ಬಗ್ಗೆ ನಮಗ್ ಗೌರವ ಐತಿ, ಪ್ರೀತಿ ಐತಿ. ನೀವೆಲ್ಲ ಈ ರೀತಿ ಶಿಷ್ಯ ಬಳಗವನ್ನು ದಿಕ್ಕು ತಪ್ಪಿಸಬಾರ್ದು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೀನಿ. ನೀವು ಯಾರಾದರೂ ನಿಮಗ್ ಹಿಂದೆ ಪ್ರೇರಣೆ ಐತಿದ್ರೆ ಒಬ್ಬ ಜಗದ್ಗುರುಗಳನ್ನ ಅಥವಾ ಒಬ್ಬ ಮಠಾಧೀಶರನ್ನ ಅಥವಾ ಧರ್ಮ ಗ್ರಂಥಗಳನ್ನು ಓದ್ರಿ. ಹಿಂದೂ ಸಮಾವೇಶ ರೀ ಇದು, ಒಂದು ಜಾತಿ ಸಮಾವೇಶ ಅಲ್ಲ, ಒಂದು ಪಕ್ಷ ಸಮಾವೇಶ ಅಲ್ಲ. ಆದ್ರೆ ಪಕ್ಷದವ್ರ ಬೆನ್ನ ಹತ್ತಿರ್ಬೋದು ಅಥವಾ ನಾನು ಒಬ್ಬ ಪಕ್ಷದಾಗ ಇರ್ಬೋದು. ಬಬಲೇಶ್ವರ ಮತಕ್ಷೇತ್ರದಲ್ಲಿ ಯಾವುದಾದ್ರೂ ಕಲ್ಲು ಬಿದ್ದರೆ ಒಂದು ಮಠಕ್ಕೆ ಬೀಳಿ, ಒಂದು ಮಂದಿರಕ್ಕೆ ಬೀಳಿ, ಅದು ಪಕ್ಷಕ್ಕೆ ಹತ್ತೈತಿ, ಅದು ನನಗೆ ಗೊತ್ತೈತಿ. ಆದ್ರೆ ನೀವು ಈ ಹಿಂದೂ ಧರ್ಮದ ಬಗ್ಗೆ ಅವಹೇಳನಕಾರಿ ಮಾತಾಡಬೇಡ್ರಿ, ಈ ದಿಕ್ಕು ತಪ್ಪಿಸುವ ಕೆಲಸ ಮಾಡಬೇಡ್ರಿ. ನಿಮ್ ಬಗ್ಗೆ ಈ ಭಾಗದಾಗ ಅಭಿಮಾನ ಐತಿ, ಗೌರವ ಐತಿ. ಆ ಗೌರವವನ್ನು ಉಳಿಸ್ಕೊರಿ ತಮ್ಮಲ್ಲಿ ಕೇಳ್ಕೊತೇನೆ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.